ಅಭಿನವ ಭಾರತದ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ಸ್ನೇಹಿತರೆ, ಭಾರತೀಯರೇ, ದೇಶಬಾಂಧವರೇ, ಎಲ್ಲರ ಮನೆಯಲ್ಲೂ ಈಗ ಪತ್ರಿಕೆಯನ್ನು ತರಿಸ್ತಾ ಇಲ್ಲ. ಎಲ್ಲರೂ ಮೊಬೈಲಲ್ಲಿ ಮಗ್ನರಾಗಿದ್ದಾರೆ. ಆದ್ದರಿಂದ ಮುಖ್ಯವಾದ ಒಂದು ಅಂಶವನ್ನು, ಭಾರತ ಹೇಗೆ ಸಾಂಸ್ಕೃತಿಕವಾಗಿ ಪುನರುಜ್ಜೀವನಗೊಳ್ಳುತ್ತಿದೆ ಎಂಬುದನ್ನು ನಿಮ್ಮ ಮುಂದೆ ನಿವೇದನೆ ಮಾಡಲು ಕಾತರದಿಂದ ಇಲ್ಲಿ ಕುಳಿತಿದ್ದೇನೆ. ಗೋವಾದ ಕಾಣಕೋಣದಲ್ಲಿರುವ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದಲ್ಲಿ ಸಾಧು ಪಂಚಮೋತ್ಸವ ಪ್ರಯುಕ್ತ ಮಠದ ಆವರಣದಲ್ಲಿ 77 ಅಡಿ ಎತ್ತರದ ಶ್ರೀರಾಮನ ಮೂರ್ತಿಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ನವೆಂಬರ್ 28ರಂದು ಅನಾವರಣಗೊಳಿಸಿದರು. ಬಿಲ್ಲು ಬಾಣ ಹಿಡಿದ ಶ್ರೀರಾಮನ ಕಂಚಿನ ಮೂರ್ತಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅನಾವರಣಗೊಂಡಿತು. ಅದರ ಜೊತೆಗೆ ಮಠದ ಆವರಣದಲ್ಲಿ ರಾಮಾಯಣ ಸಾರುವ ಥೀಮ್ ಪಾರ್ಕ್ 3D projection ಉದ್ಘಾಟಿಸಲಾಗಿದೆ. ಶ್ರೀಮಠವು ಜ್ಞಾನ ಪರಂಪರೆಗೆ ಸಾಕ್ಷಿಯಾಗಿದೆ. ಶ್ರೀಮಠವು ಜ್ಞಾನ ಪರಂಪರೆಗೆ ಸಾಕ್ಷಿಯಾಗಿದೆ. ಭಾರತವು ಈಗ ಸಾಂಸ್ಕೃತಿಕ ಪುನರುಜ್ಜೀವನಕ್ಕೆ ಸಾಕ್ಷಿಯಾಗಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ, ಕಾಶಿ ವಿಶ್ವನಾಥ ಧಾಮ ಪುನರುದ್ಧಾರ, ಕಾಶಿ ವಿಶ್ವನಾಥ ಧಾಮ ಪುನರುದ್ಧಾರ, ಉಜ್ಜಯಿನಿ ಮಹಾಕಾಲ, ಮಹಾಲೋಕ ವಿಸ್ತಾರ ಇವೆಲ್ಲವೂ ನಮ್ಮ ರಾಷ್ಟ್ರದ ಪರಂಪರೆಯನ್ನು ಜಾಗೃತಗೊಳಿಸುತ್ತಿವೆ. ಆಧ್ಯಾತ್ಮಿಕ ಶಕ್ತಿಯ ಹೊಸ ರೂಪವು ಮುನ್ನಡೆಯುತ್ತಿದೆ. ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಸ್ಥಾಪನೆಯಾಗಿ 550 ವರ್ಷಗಳಲ್ಲಿ ಜನಜೀವನ ಬದಲಾಯಿತು. ಎಷ್ಟೋ ಸವಾಲುಗಳು ಎದುರಾದವು. ಆದರೂ ಮಠವು ತನ್ನ ಉದ್ದೇಶ, ಗುರಿ ಬದಲಿಸಲಿಲ್ಲ.
ಇದು ರಾಮಾಯಣದ ಥೀಮ್ ಪಾರ್ಕ್ ಮೂಲಕ ಮುಂದಿನ ತಲೆಮಾರಿಗೆ ಜ್ಞಾನ, ಪ್ರೇರಣೆ, ಸಾಧನೆಯ ಸ್ಥಾಯಿ ಕೇಂದ್ರ ಆಗಲಿದೆ. ನಾರಾಯಣ ತೀರ್ಥ ಅವರಿಂದ ಆರಂಭವಾದ ಈ ಮಠವು ನಾರಾಯಣ ತೀರ್ಥ ಅವರಿಂದ ಆರಂಭವಾದ ಈ ಮಠವು ಜ್ಞಾನ ಪರಂಪರೆಗೆ ಸಾಕ್ಷಿಯಾಗಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳುವ ಮೂಲಕ ಹೊಸ ತಲೆಮಾರನ್ನು ಪರಂಪರೆಯೊಂದಿಗೆ ಜೋಡಿಸುತ್ತಿದೆ ಎಂದು ನರೇಂದ್ರ ಮೋದಿ ಪ್ರಧಾನಿ ಅವರು ಅಲ್ಲಿ ಪುನರುಚ್ಚಾರ ಮಾಡಿದ್ದಾರೆ. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ಬಹಿರಂಗ ಶುದ್ಧಿಗಿಂತ ಅಂತರಂಗ ಶುದ್ಧಿ ಇರಬೇಕ್ರಿ. ಹಣ ಬರುತ್ತೆ ಹೋಗುತ್ತೆ, ಗುಣ ಬರುತ್ತೆ ಬೆಳೆಯುತ್ತೆ. Money comes and goes, morality comes and grows ಎಂದು ಹೇಳಿದ್ದೆ ನಾನು ಹಿಂದೆ. ತೇನ ವಿನ ತೃಣಮಪಿ ನ ಚಲತಿ. ಅವನ ಕೃಪೆಯಿಲ್ಲದೆ ಒಂದು ತೃಣವು, ಹುಲ್ಲು ಕಡ್ಡಿಯು ಕೂಡ ಚಲಿಸಲ್ಲ. It is the faith in the name of Lord that works wonders. Faith is life, doubt is death. Whose compassion makes dumb eloquent and enables the lame cross the mountains. ಯಾರ ಕೃಪೆಯು ಮೂಕನನ್ನು ವಾಚಾಳಿಯನ್ನಾಗಿ ಮಾಡುತ್ತದೋ, ಕುಂಟನನ್ನು ಪರ್ವತವನ್ನು ಹತ್ತುವಂತೆ ಮಾಡುತ್ತದೋ, ಅವನನ್ನು ಸ್ಮರಿಸುತ್ತೇನೆ. ತೇನ ವಿನ ತೃಣಮಪಿ ನ ಚಲತಿ. ಮಮತೆಯ ಬಿಡು ಹೇ ಮೂಢಮನ. ಮನೋಬುದ್ಧಿಗಳನ್ನು ಸೀಮಿತದಲ್ಲಿಟ್ಕೋಬೇಕು. ಆಗ ದೇಹವೂ ಕೂಡ ಬುದ್ಧಿಯೂ ಕೂಡ ಸೀಮಿತದಲ್ಲೇ ಇರುತ್ತೆ. ತೇನ ವಿನ ತೃಣಮಪಿ ನ ಚಲತಿ. ಮಮತೆಯ ಬಿಡು ಹೇ ಮೂಢಮನ.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ನಿಮಗೆಲ್ಲರಿಗೂ ವಿವೇಕಾನಂದರು ಒಬ್ಬರು ಪ್ರಶ್ನೆ ಕೇಳ್ತಾರೆ, ಹಿಂದೂ ಧರ್ಮ ನಾಶವಾಗ್ತದ? ಇಲ್ಲ, ಎಂದಿಗೂ ನಾಶ ಆಗಲ್ಲ. ಅದು ಒಂದು ಕಡೆಯಿಂದ ನಾಶ ಆಗ್ತಾ ಇದೆ ಅಂತ ಕಂಡ್ರೆ ಇನ್ನೊಂದು ಕಡೆಯಿಂದ ಪುನರುತ್ಥಾನ ಆಗ್ತಾ ಹೋಗ್ತದೆ ಅಂತ ಹೇಳ್ತಾರೆ. ಅದನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ ಅಲ್ಲವೇ? ಅಯೋಧ್ಯೆಯಲ್ಲಿ ಕಾಶಿ ವಿಶ್ವನಾಥ, ಅಯೋಧ್ಯೆಯಲ್ಲಿ ಶ್ರೀರಾಮ, ಕಾಶಿ ವಿಶ್ವನಾಥ, ಶ್ರೀರಾಮ ನನ್ನ ಎಲ್ಲಿ ಒಂದು ಟೆಂಟಲ್ಲಿ ಇಟ್ಟಿದ್ರು. ಇವತ್ತು ಉಜ್ವಲವಾಗಿ ಅಲ್ಲಿ ಪ್ರವಾಸಿಗಳು ಬರ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮ, ವಾರಣಾಸಿಯಲ್ಲಿ ಕಾಶಿ ವಿಶ್ವನಾಥ. ನಿಮಗೆಲ್ಲರಿಗೂ ಶುಭಾಕಾಂಕ್ಷೆಗಳು. ಮುಂದಿನ ವಿಡಿಯೋದಲ್ಲಿ Mahabharata ವನ್ನು ವಾಚನವನ್ನು ಮುಂದುವರಿಸ್ತೇನೆ.